ಮಾಜಿ ಸದಸ್ಯರು ನಗರಸಭೆ harihar ಶ್ರೀ ಡಿ. ಹೇಮಂತರಾಜರವರು ತಮ್ಮ ನುಡಿ ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈ ಆಷಾಢ ಮಾಸದ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭ, ಈ ಒಂದು ಧಾರ್ಮಿಕ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮದ್ RAMBHAPURI ವೀರ ಸಿಂಹಾಸನೀಶ ಶ್ರೀ ಶ್ರೀ 1008 JAGADGURU ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹೊನ್ನೂರು ಇವರ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿ JAGADGURU ರೇಣುಕಾಚಾರ್ಯ ಗುರುಕುಲ ಬಾಳೆಹೊನ್ನೂರು, ಹಂಸಸಾಗರ ಅವಧೂತ ಗುರುರಾಜ ಗುರುಗಳಿಗೆ ನಮಸ್ಕರಿಸಿ, ವೇದಿಕೆ ಮೇಲಿರ್ತಕ್ಕಂಥ ಇವತ್ತು ಈಗ ಮುಖ್ಯ ಅತಿಥಿಗಳ ಭಾಷಣ ಮಾಡಿರ್ತಕ್ಕಂಥ ಸ್ನೇಹಿತರು, ಸಮಾಜಮುಖಿಯ ಶಿವಾನಂದಪ್ಪನವರು, ಅಖಿಲ ಭಾರತ harihar ಗಡದ ಅಧ್ಯಕ್ಷರು, ಅವರಿಗೂ ಅಭಿನಂದನೆ ಸಲ್ಲಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಧಾರ್ಮಿಕ ಸಭೆ ಬಂದಿರತಕ್ಕಂಥ ಭಕ್ತರಿಗೆ ನಮಸ್ಕರಿಸಿ, ನಾನು ಭಾಳ ಮಾತಾಡೋದಲ್ಲ, ದಯವಿಟ್ಟು ಕ್ಷಮಿಸಬೇಕು. ನಾವು ಚಿಕ್ಕ ಹುಡುಗರಿದ್ದಾಗ ನಮ್ಮ ಹಳೆ ಮನೆ ಇಲ್ಲೇ ಐತೆ, ಅಲ್ಲಿ ಓಡಾಡಬೇಕಾದ್ರೆ ಈ ಒಂದೇನು ಈ ಸಮಾರಂಭ ನಡೀತಾ ಇದೆ ಅಲ್ಲಿ ಇವತ್ತು ಧಾರ್ಮಿಕ ಸಭೆ, ಇದು ಭಾಳ ಚಿಕ್ಕದಿತ್ತು. ಭಾಳ ಅಂದರೆ ಭಾಳ ಚಿಕ್ಕದು. ನಾವು ದಿವಸ 4-5 ಸರಿ ಓಡಾಡ್ಬೇಕಾದ್ರೆ ನೋಡ್ತಿದ್ವಿ. ಅವಾಗ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ತಗೊಂಡು ಈ ಕೊಂಡಜ್ಜಿ ತೋಟಪ್ಪನವರು ಅಂಥೇಳಿ ಹಿರಿಯರು, ನಮಗೆ ಭಾಳ ಆತ್ಮೀಯರು, ಅವರು ಅವಾಗ ಭಾಳ ಸಣ್ಣ ಪ್ರಮಾಣದಲ್ಲಿ ಭಾಳ ಆಸಕ್ತಿಯಿಂದ ಎಷ್ಟು ಆ ಗುರುಗಳಿಗೆ ಆ ಭಾವನೆಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ಕೊಂತ ಬಂದರು, ಯಶಸ್ವಿಯಾಗಿ ಮಾಡ್ಕೊಂತ ಬಂದರು. ಅದರ ನಂತರ ಕೊಂಡಜ್ಜಿ ನಾಗಪ್ಪನವ್ರು ಮಾಡಿದರು. ಈಗ ಅವ್ರ ಮಗ ಪಂಚಾಕ್ಷರಿ ಮಾಡ್ತಾಯಿದ್ದಾನೆ, ಅವರಿಗೆ ಭಾಳ ಕಷ್ಟಪಟ್ಟು ಮಾಡ್ತಾಯಿದ್ದಾನೆ. ಅವ್ರಿಗೆ ಈಗ ಇದ್ರ ಮೂಲಕ ಒಂದು ಚಪ್ಪಾಳಿಕೆ ಮೂಲಕ ಅವ್ರಿಗೊಂದು ಪ್ರೋತ್ಸಾಹ ಕೊಡಬೇಕು ಅಂತ ನನ್ನ ಸವಿನಯ ಪ್ರಾರ್ಥನೆ. ಅದೇ ರೀತಿ ನನಗೆ ಭಾಳ ಸಂತೋಷ ಏನಾಗ್ತೈತೆ ಅಂತ ನೆನಪಾಯ್ತು ನನಗೆ, ಭಾಳ ಆಸಕ್ತಿ ಇದೆ ಕೇಳಿ. ಗುರುಗಳೇ, ಸುಮಾರು ಒಂದು 50ರಿಂದ 60 ವರ್ಷದ ಹಿಂದೆ ಬಾಳೆಹೊನ್ನೂರಿನ ಹಿರಿಯ ಸ್ವಾಮಿಗಳು ನಮ್ಮ ಮನೆಯಲ್ಲಿ ಪಾದಪೂಜೆ ಮಾಡಿದರು ಗುರುಗಳೇ. ಗಂಗಾಧರ ಸ್ವಾಮಿಗಳು, ಗಂಗಾಧರ ಸ್ವಾಮಿಗಳು ಭಾಳ ನನಗೆ ಇವತ್ತು ನೆನಪಾಯಿತು. ಆ ಒಂದು ಬಾಳೆಹೊನ್ನೂರು ಸ್ವಾಮಿಗಳು ನಮ್ಮ ಮನೆತನಕ್ಕೆ ಬಂದೋಗಿ ಅವರ ಆಶೀರ್ವಾದ ನಮಗೆ ಸುಭದ್ರವಾಗಿದೆ ಅನ್ನೋದೊಂದು ನನಗೆ ಭಾಳ ಸಂತೋಷ ಆಗ್ತೈತೆ ಇವತ್ತು ನೆನಪಾಯ್ತು. ಸುಮಾರು 60 ವರ್ಷಗಳ ಹಿಂದೆ ಒಂದು ಫೋಟೋ ಇದೆ ಇವತ್ತಿಗೆ ನಮ್ಮ ಮನೆಯಲ್ಲಿ, ಬಹುಶಃ ಗಂಗಾಧರ ಸ್ವಾಮಿಗಳು ಇರಬೇಕು. ಆದರೆ ಇವತ್ತಿನ ಒಂದು ಇಂಥ ಕಾಲದಲ್ಲಿ, ಆಧುನಿಕ ಕಾಲದಲ್ಲಿ ಗುರುಗಳು ಈ ಒಂದು ಆಷಾಢ ಮಾಸದ ಕಾರ್ಯಕ್ರಮನ ಒಂದು ತಿಂಗಳು ಸಂಚಾರ ಮಾಡಿ ಮಾಡ್ತಾಯಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಇಲ್ಲೆಲ್ಲ ನಮಗೆ ಒಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ, ಇಲ್ಲಿ ನನಗೆ ಕರೆದ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಇನ್ನೊಮ್ಮೆ ಸವಿನಯವಾಗಿ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಇಂದಿನ ಧರ್ಮ ಜಾಗೃತಿ ಸಮಾರಂಭದಲ್ಲಿ ಅತ್ಯಂತ ಸಂತೋಷದಿಂದ ಪಾಲ್ಗೊಂಡು ನುಡಿ ಸೇವೆಯನ್ನು ಸಮರ್ಪಣೆ ಮಾಡಿದಂಥ ಡಿ. ಹೇಮಂತರಾಜರವರಿಗೆ ಮಹಾಸನ್ನಿಧಿಯವರಿಂದ ಗುರುರಕ್ಷೆ.
Nakshatra TV local news. ಇದು ನಿಮ್ಮದೇ ಧ್ವನಿ.